ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. B M futurology research centre ಅವರ ಮತ್ತೊಂದು ವಿಡಿಯೋ ನಿಮಗೆ ತೋರಿಸಲು ನಮಗೆ ಸಂತೋಷವಾಗ್ತದೆ. ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಾನು ಧನಿಕನಾಗಬೇಕು, ನಾನು ಚೆನ್ನಾಗಿರಬೇಕು, ನಾನು ಆಸ್ತಿವಂತನಾಗಬೇಕು, ನಾನು ಚೆನ್ನಾಗಿ ಬಾಳಿ ಬದುಕಬೇಕು, ಬೇರೆಯವರ ರೀತಿಗಿಂತಲೂ ಹೆಚ್ಚಾಗಿ ನಾನು ಹಣವನ್ನು ಸಂಪಾದನೆ ಮಾಡಬೇಕು. ಇಂಥ ಆಸೆ ಇಲ್ಲದೆ ಇರೋರು ಯಾರಿದ್ದಾರೆ? ಆದರೆ ಹೆಚ್ಚಿನ ಜನಗಳಿಗೆ ಹಣ ಆಸ್ತಿ ಮಾಡುವ ಚಿಂತೆ. ಆದರೆ ಮತ್ತೆ ಕೆಲವರಿಗೆ ಹೆಚ್ಚು ಹೆಚ್ಚು ಶಿಕ್ಷಣವನ್ನು ಪಡೆದು, ಅಂದರೆ ಹೆಚ್ಚು ಹೆಚ್ಚು ಸರ್ಟಿಫಿಕೇಟ್ಗಳನ್ನು ಪಡೆಯುವುದು, ಡಿಗ್ರಿಗಳನ್ನು ಪಡೆಯುವುದು, ಸ್ನಾತಕೋತ್ತರ ಪದವಿಗಳನ್ನು ಪಡೆಯುವುದು, ಪಿ ಎಚ್ ಡಿಯನ್ನು ಪಡೆಯುವುದು, ಇಂತಹ ಕೆಲವರಿಗೆ ಆ ಥರ ಒಂದು ಆಸಕ್ತಿ ಇರುತ್ತೆ. ಇಂಥ ಜನಗಳು, ಯಾವ ಜನಗಳಿಗೆ ಈ ರೀತಿಯ ಆಸಕ್ತಿ, ಧನಿಕರಾಗುವಂತಹ ಸ ಸಂಪತ್ತಿನ ಧನಿಕರಾಗುವುದೋ ಅಥವಾ ಬುದ್ಧಿವಂತಿಕೆಯ ಧನಿಕರಾಗುವುದೋ ಅಥವಾ ತಿಳುವಳಿಕೆಯ ಜನ ಧನಿಕರಾಗುವುದೋ, ಯಾವುದೇ ಆದರೂ ಸಹ ಜನರ ಕೈಯನ್ನು ನೋಡಿದಾಗ, ಅವರ ಹಸ್ತವನ್ನು ನೋಡಿದಾಗ, ಆ ರೇಖೆಗಳನ್ನು ನೋಡಿದಾಗ ನಮಗೆ ಹಲವಾರು ವಿಚಾರಗಳು ತಿಳಿದು ಬರುತ್ತದೆ. ಧನಿಕನಾಗಬೇಕು ಎಲ್ಲರೂ ಆಸೆ ಪಡುವಂಥದ್ದು, ಶ್ರೀವಂತನಾಗಬೇಕು ಎಲ್ಲರೂ ಆಸೆ ಪಡುವಂಥದ್ದು, ಜ್ಞಾನ ಪಾಂಡಿತ್ಯವನ್ನು ಪಡೆಯಬೇಕು ಎಂಬುದು ಮತ್ತೆ ಕೆಲವರದು. ಅದಕ್ಕಾಗಿ ನಾನು ಶಿಕ್ಷಣ ಪಡೆಯಬೇಕು, ಹೆಚ್ಚು ಹೆಚ್ಚು ಶಿಕ್ಷಣ, ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸವನ್ನು ಪಡೆದು ಸರ್ಟಿಫಿಕೇಟ್ಗಳನ್ನು ತನ್ನದಾಗಿಸಿಕೊಳ್ಳಬೇಕೆಂದು ಆಸೆ ಪಡುವವರು ಬೇರೆ ಜನ. ಹೀಗೆ ಹಲವಾರು ರೀತಿಯಲ್ಲಿ ಜನರನ್ನು ನಾವು ಸಮಾಜದಲ್ಲಿ ನೋಡ್ಬೋದು. ಅವರ ಹಸ್ತಗಳನ್ನು ಪರಿಶೀಲಿಸುವುದ ಈಗ ನಾವು ಅವರಲ್ಲಿ ಯಾವ ಗುಣಗಳಿದೆ ಎಂಬುದನ್ನು ನೋಡಬಹುದು. ಅವರು ಯಾವ ರೀತಿಯಲ್ಲಿ ಹಣ ಸಂತ ಸಂಪಾದನೆ ಮಾಡ್ತಾರೆ, ಯಾವ ರೀತಿಯಲ್ಲಿ ಅವರು ಧನಿಕರಾಗುತ್ತಾರೆ, ಇಲ್ಲ ಅವರು ಯಾವ ರೀತಿ ಸೋಲುತ್ತಾರೆ ಎಂಬುದನ್ನು ತಿಳಿಯಬೇಕು. ಅಂತಹ ವಿಚಾರಗಳನ್ನು ನಾವು ಹಸ್ತ ನೋಡಿ ತಿಳಿಯುವುದರಿಂದ ನಿಮ್ಮ ಜಾ ಭವಿಷ್ಯ ಹೇಗಿರುತ್ತದೆ, ನಿಮ್ಮ ಮುಂದಿನ ಭವಿಷ್ಯ ಹೇಗಿರುತ್ತದೆ ಅಂತ ಸುಲಭವಾಗಿ ಗುರುತಿಸಿ, ಆ ರೀತಿ ಆಗದಂತೆ ನಮ್ಮ ಪ್ರಯತ್ನದಿಂದ ನಾವು ಹೊಸ ಹೊಸ ದಾರಿಯನ್ನು ಕಂಡುಕೊಂಡು ಹೊಸ ರೀತಿಯಲ್ಲಿ ಕೆಡಕುಗಳು ನಮ್ಮಿಂದ ದೂರವಾಗಿ ಒಳಿತುಗಳು ನಮಗೆ ಸಿಗುವಂತಹ ದಾರಿಯಲ್ಲಿ ನಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಕ್ಲಿಕ್ ಮಾಡಿದರೆ Maniyat Times YouTube ಚಾನಲ್ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಳ್ಳಲು ಸಹಾಯವಾಗುತ್ತೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಿಮಗೆ ಯಾರಿಗಾದರೂ ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯವನ್ನು ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಮೊ ಮೊಬೈಲ್ನಲ್ಲಿ ನೋಡುವಂತಹ ಆಸಕ್ತಿ ಇದ್ದರೆ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ಹಾಯ್ ಅಂತ ಕಳಿಸೋದು ಸಾಕು, ಇಲ್ಲ ಎಸ್ ಅಂತ ಕಳಿಸಿದ್ರು ಸಾಕು. ನಾವು ನಿಮಗೆ ಏನು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ಬರುತ್ತದೆ, ನೀವು ಮೊಬೈಲ್ನಲ್ಲಿ ಹೇಗೆ ತಿಳ್ಕೊಬೋದು, ನಿಮ್ಮ ಜೀವನ ಹೇಗಿರುತ್ತದೆ, ನಿಮ್ಮ ಜೀವನ ಯಾವ ರೀತಿ ಇರುತ್ತದೆ, ನಿಮಗೆ ಯಾವಾಗ ಯಾವ ವಯಸ್ಸಿನಲ್ಲಿ ಒಳ್ಳೆಯದಾಗುತ್ತೆ, ಯಾವ ವಯಸ್ಸಿನಲ್ಲಿ ಕೆಟ್ಟದಾಗುತ್ತೆ ಮುಂತಾದ ಎಲ್ಲ ವಿಷಯಗಳನ್ನು ನಿಮಗೆ ನಿಮ್ಮ ಮೊಬೈಲ್ನಲ್ಲೇ ನೋಡಲು ಸಾಧ್ಯ. ಅದಕ್ಕಾಗಿ ನೀವು ಇದರಲ್ಲಿ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ. ನಿಮಗೆ ಕೂಡಲೇ ಮುಂದೇನು ಮಾಡಿದರೆ ನಿಮ್ಮ ಭವಿಷ್ಯವನ್ನು ತಿಳಿಯಲು ಸಾಧ್ಯ ಎಂಬುದನ್ನು ತಿಳಿಸುತ್ತೇವೆ. ನೀವು ಅದರಂತೆ ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲಿಗೆ ಬರುತ್ತದೆ. ನೀವು ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ತಿಳಿದುಕೊಂಡು ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸಬಹುದು, ಅಭಿವೃದ್ಧಿಗೊಳಿಸಬಹುದು. ಈಗ ನಾನು ವಿಷಯಕ್ಕೆ ಬರ್ತಿದ್ದೇನೆ. ಹಲವರು ಹಲವು ರೀತಿಯಲ್ಲಿ ವಿಚಾರಗಳನ್ನು ಮಂಡಿಸುತ್ತಾರೆ. ನಮ್ಮ ರೀತಿಯಲ್ಲಿ ನಾವು ಮಂಡಿಸುತ್ತೇವೆ, ಬೇರೆಯವರು ಬೇರೆ ರೀತಿಯಲ್ಲಿ ಮಂಡಿಸುತ್ತಾರೆ. ಈಗ ನೋಡಿ, ಇದನ್ನು ನಾವು ಈ ಭಾಗವನ್ನು, ಅಂದರೆ ಈ ತೋರು ಬೆರಳ ಕೆಳಗಿರುವುದು ಅಥವಾ ಗುರು ಬೆರಳ ಕೆಳಗಿರುವುದು ನಾವು ಗುರುಪರ್ವ ಅಂತೇವೆ. ಇದನ್ನು ಗುರುಪರ್ವ ಅಂತೇವೆ. ಈ ಗುರು ಪರ್ವದಲ್ಲಿ ನಾವು ಗುರುಪರ್ವ ಮಾತ್ರ ನೋಡೋದಲ್ಲ, ಗುರುಪರ್ವದಲ್ಲಿ ಕೆಲವು ಗೆರೆಗಳಿರುತ್ತವೆ ಕೆಲವು ಗೆರೆಗಳಿರುತ್ತವೆ. ಅದರಲ್ಲಿ ಒಂದು ಗೆರೆ ಗುರುಪರ್ವ, ಗುರು ರೇಖೆ ಅಥವಾ ಗುರುರೇಖೆ ಅಂತ ನಾವು ಹೇಳ್ತೀವಿ. ಈ ಗುರುರೇಖೆ ಅಂದರೆ Jupiter line, Jupiter line ಅಂತೀವಿ. ಈ ಗುರುಗಳದನ್ನು ಆ ರೇಖೆ ಏನಾಗುತ್ತಂದರೆ ಅದು ನಮ್ಮ ಗುರುಪರ್ವದ ಶಕ್ತಿಯನ್ನು ದ್ವಿಗುಣಗೊಳಿಸುತ್ತದೆ, ಅದರಲ್ಲಿ ಬರುವಂತಹ ಅದೃಷ್ಟವನ್ನು ಹೆಚ್ಚು ಹೆಚ್ಚಿಸುತ್ತದೆ. ಅಂದರೆ ಇಂತಹ ಒಂದು ರೇಖೆ ಇದ್ದವರು ಅಂತಂದರೆ ನೋಡಿ, ಹಿಂಗೆ ಬಂದಿರುತ್ತೆ ರೇಖೆ, ಇಲ್ಲಿಂದ ಹೀಗೆ ಬಂದಿರ್ಬೋದು, ಹೀಗೆ ಒಂದು ರೇಖೆ, ಇದನ್ನು ಗುರುರೇಖೆ ಅಂತ ಹೇಳ್ತೀವಿ. ಅದು ಇದೇ ರೀತಿಯೇ ಬರಬೇಕಂತೇನಿಲ್ಲ, ಬೇರೆ ರೀತಿಯಲ್ಲೂ ಬರುತ್ತೆ, ಅದರ ಬಗ್ಗೆ ಹೇಳ್ತಾ ಹೋಗ್ತೇನೆ. ಆದರೆ ಈ ರೀತಿಯ ಒಂದು ರೇಖೆ ಇದ್ದರೆ ಈ ರೀತಿಯ ಒಂದು ರೇಖೆ ಇದ್ದರೆ ಅವರು ವಿದ್ಯೆಯನ್ನು, ತಾವು ಕಲಿತ ವಿದ್ಯೆ ವಿದ್ಯೆ ಹೆಚ್ಚಾಗಿ ಕಲಿತು ಹೆಚ್ಚಿನ ಶಿಕ್ಷಣವನ್ನು ಪಡೆದು ಪಾಂಡಿತ್ಯವನ್ನು ಪಡೆಯುತ್ತಾರೆ. ಆಧ್ಯಾತ್ಮಿಕ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸುತ್ತಾರೆ. ಅಧ್ಯಾಪಕರಾಗಿ ಹೆಚ್ಚು ಹೆಚ್ಚು ಜನರಿಗೆ ಇಷ್ಟವಾದಂತಹ ಉಪಾಧ್ಯಾಯರಾಗ್ತಾರೆ. ಧಾರ್ಮಿಕ ವಿಚಾರಗಳಲ್ಲಿ ಧಾರ್ಮಿಕ ವಿಚಾರಗಳಲ್ಲಿ ಪಾಲುಗೊಂಡು ಅವರು ಜನಪ್ರಿಯ ವ್ಯಕ್ತಿಯಾಗುತ್ತಾರೆ. ಹಾಗೂ ಕೊನೆಯಲ್ಲಿ ಇಷ್ಟೆಲ್ಲ ಆದಮೇಲೂ ಅವರು ವೈರಾಗ್ಯ ಒಂದು ವೈರಾಗ್ಯದಿಂದ ಎಲ್ಲವನ್ನೂ ಬಿಟ್ಟು ತಮ್ಮ ಪಾಡಿಗೆ ತಾವು ಇದ್ದು ಬಿಡುತ್ತಾರೆ. ವೈರಾಗ್ಯ ವೈರಾಗ್ಯ ಬಂದು ಎಲ್ಲವನ್ನೂ ಬಿಟ್ಟು ತಮ್ಮ ಪಾಡಿಗೆ ತಾವು ಇದ್ದು ಬಿಡುತ್ತಾರೆ.
ಇನ್ನು ಕೆಲವರಲ್ಲಿ ಎರಡು ಗೆರೆಗಳಿರುವುದನ್ನು ಕಾಣ್ಬೋದು. ಇನ್ನೊಂದು ಗೆರೆ ಹೀಗಿರುತ್ತೆ, ಹೀಗೆ ಎರಡು ಗೆರೆ ಇರುವುದನ್ನು ನೋಡ್ಬೋದು. ಅದು ಗುರುಪರ್ವದಲ್ಲಿ ಎರಡು ಗೆರೆ ಇರುವುದನ್ನು ನೋಡ್ಬೋದು. ಈ ರೀತಿಯ ಎರಡು ಗುರು ಗ್ರಹ ಅಥವಾ ಗುರು ಪ ರೇಖೆಗಳಿದ್ದವರು ಹೆಚ್ಚು ಅವರು ವೈರಾಗ್ಯವನ್ನೇ ಹೆಚ್ಚಾಗಿ ಸ್ವೀಕರಿಸುವಂತಹ ಒಂದು ವಿಚಾರವನ್ನು, ಮಹತ್ವವನ್ನು ಅಥವಾ ಒಂದು ವಿಚಾರವನ್ನು ಕಾಣುತ್ತೇವೆ. ಎರಡು ಆಧ್ಯಾ ಆ ಎರಡು ಗುರುರೇಖೆ ಇದ್ದವರು ಹೆಚ್ಚು ವೈರಾಗ್ಯವನ್ನು ಜೀವ ವೈರಾಗ್ಯ ಜೀವನವನ್ನು ನಡೆಸುತ್ತಾರೆ. ಹಾಗೆ ಅವರು ಹೆಚ್ಚಿನ ಆಧ್ಯಾತ್ಮಿಕ ವಿಚಾರಗಳನ್ನು ಆಳವಾಗಿ ಅಭ್ಯಾಸ ಮಾಡಿ ಪಾಂಡಿತ್ಯವನ್ನು ಪಡೆದಿರುತ್ತಾರೆ. ವಿದ್ಯಾಭ್ಯಾಸ ಅಂದರೆ ಇವರಿಗೆ ಸಾಮಾನ್ಯವಾಗಿ ಐವತ್ತು ವರ್ಷ ದಾಟಿದ ಮೇಲೆ ಐವತ್ತು ವರ್ಷ ದಾಟಿದ ಮೇಲೆ ಧನ ಸಂಪಾದನೆಯ ದಾರಿ ತೆರೆದುಕೊಳ್ಳುತ್ತದೆ. ಅಂದರೆ ಹೀಗಿದ್ದವರು ತಮ್ಮ ಐವತ್ತನೆಯ ವಯಸ್ಸು ದಾಟಿದ ಮೇಲೆ ತಮ್ಮ ಸಂಪಾದನೆಗಿರುವಂತಹ ದಾರಿ ತೆರೆದುಕೊಳ್ಳುತ್ತದೆ. ಅವರು ಆಮೇಲೆ ಶ್ರೀಮಂತಿಕೆಯನ್ನು ಅನುಭವಿಸಿ ಜೀವನವನ್ನು ಸುಂದರಗೊಳಿಸುತ್ತಾರೆ. ಜೀವನವನ್ನು ಸುಂದರಿಸಿಕೊಳ್ಳ ಅಂದರೆ ಇವರು ಫಸ್ಟಿಗೆ ವೈರಾಗ್ಯದ ರೀತಿಯಲ್ಲಿ ಆಧ್ಯಾತ್ಮಿಕ ವಿಚಾರಗಳನ್ನು ಅಧ್ಯಯನ ಮಾಡಿ ಪಾಂಡಿತ್ಯವನ್ನು ಮಾಡಿ ವಿದ್ವಾಂಸರೆನಿಸಿಕೊಂಡು ಐವತ್ತನೇ ವಯಸ್ಸಿನ ಬಳಿಕ ಅವರು ಸ್ವಂತವಾದ ದುಡಿಮೆ, ಸ್ವಂತವಾಗಿ ಹಣ ಸಂಪಾದನೆಯತ್ತ ಗಮನ ಸರಿಸ್ತಾರೆ. ಅದಕ್ಕೆ ಸ ಬೇಕಾದಂತಹ ಅವಕಾಶಗಳು ಇವರಿಗೆ ಒದಗಿ ಬರುತ್ತದೆ. ಒಂದು ವೇಳೆ ಈ ರೇಖೆ ಈ ಈ ರೇಖೆ ಇದಕ್ಕೆ ಇದನ್ನು ದಾಟಿದರೆ, ಅಂದರೆ ಇದು ಹೃದಯ ರೇಖೆ, ಈ ಹೃದಯ ರೇಖೆಗೆ ಈ ಹೃದಯ ರೇಖೆ ಇದು ಇದು ಜ್ಞಾನ ರೇಖೆ, ಇದು ಆಯುಷ ರೇಖೆ, ಇದು ಭಾಗ್ಯ ರೇಖೆ. ಈ ಹೃದಯ ರೇಖೆಗೆ ತಾಗಿದ್ದರೆ ಅಥವಾ ದಾಟಿದ್ದರೆ, ಹೃದಯ ರೇಖೆಯನ್ನು ದಾಟಿ ಹಿಂಗೆ ಹೋದರೆ, ಹೃದಯ ರೇಖೆಯನ್ನು ದಾಟಿ ಮುಂದಕ್ಕೆ ಹೋಗಿದ್ದರೆ ಅವರ ತುಂಬ ದಯಾಳು ವ್ಯಕ್ತಿತ್ವ, ಬೇರೆಯವರಿಗೆ ಡೈರೆಕ್ಷನ್ ತೋರಿಸುವ, ಅಂದರೆ ಬೇರೆಯವರಿಗೆ ಗೈಡಾಗಿ ಮಾರ್ಗದರ್ಶಕರಾಗಿ ಕೆಲಸ ಮಾಡುತ್ತಾರೆ. ಇದನ್ನು ರಿಂಗ್ ಆಫ್ ವಿಸ್ಡಮ್ ಅಂತ ಹೇಳ್ತಾರೆ. ರಿಂಗ್ ಆಫ್ ವಿಸ್ಡಮ್ ಅಂದರೆ ಈ ರೇಖೆ ಹೀಗೆ ಬರುತ್ತೆ, ಅಂದರೆ ಈ ರೇಖೆ ಹಿಂಗೆ ಬರುತ್ತದೆ, ರಿಂಗ್ ಆಫ್ ವಿಸ್ಡಮ್ ಆಗಿ ಕಾಣಿಸುತ್ತದೆ.
ಇದನ್ನು ಆಫ್ ವಿಸ್ಡಮ್ ಸೈಕಾಲಜಿಯಲ್ಲಿ ಇವರು ಹೆಚ್ಚಿನ ಆಸಕ್ತಿ ಇರುವುದನ್ನು ನಾವು ನೋಡ್ಬೋದು. ಸೈಕಾಲಜಿಯಲ್ಲಿ ಇವರು ಹೆಚ್ಚಿನ ಆ ಹೆಚ್ಚಿನ ಆಸಕ್ತಿಯನ್ನು ಬೆಳೆಸಿಕೊಂಡಿರುತ್ತಾರೆ. ಇಪ್ಪತ್ತೈದನೇ ವರ್ಷದ ಬಳಿಕ, ಅಂದರೆ ಇಪ್ಪತ್ತೈದು ವಯಸ್ಸಾದ ಮೇಲೆ ಇವರ ಜೀವನ ಯಶಸ್ವಿಯಾಗುತ್ತದೆ, ಅಭಿವೃದ್ಧಿಯಾಗುತ್ತದೆ. ಅಂದರೆ ಇವರ ಜೀವನ ಐವತ್ತನೇ ವರ್ಷದ ಬಳಿಕ, ಅವರು ಮೊದಲನೇದು ಐವತ್ತನೇ ವಯಸ್ಸು, ಇವರು ಈ ರೀತಿ ಇದ್ದವರು ಐವತ್ತನೇ ವಯಸ್ಸು, ಇಪ್ಪತ್ತೈದನೇ ವಯಸ್ಸಿನ ಬಳಿಕ ಇಪ್ಪತ್ತೈದನೇ ವಯಸ್ಸಿನ ಬಳಿಕ ಅವರ ಜೀವನ ಯಶಸ್ವಿಯಾಗುತ್ತದೆ. ಅವರು ಅಂದುಕೊಂಡಂತಹ ಜೀವನವು ಅವರಿಗೆ ಲಭಿಸುತ್ತದೆ. ಹೀಗೆ ನೋಡಿ, ಇನ್ನು ಅದನ್ನು ನಾವು ಹಲವು ವಿಧದಲ್ಲಿ ನೋಡ್ಬೋದು. ಹಲವು ವಿಧದಲ್ಲಿ ಈ ರಿಂಗ್ಗಳನ್ನು ನೋಡ್ಬೋದು. ಅಂದರೆ ಈ ರೇಖೆಯನ್ನು ಈ ರೇಖೆಯನ್ನು ನಾವು ನೋಡ್ಬೋದು. ನೋಡಿ, ಹೀಗೆ ನೋಡಿ, ಈ ರೇಖೆ ಈ ರೇಖೆ ಹೀಗೆ ಬಂದಿದ್ದರೆ, ಹೀಗೆ ಹೀಗೆ ಬಂದಿದ್ದರೆ ಇವರು ರಾಜನಂತೆ ಜೀವನ ಮಾಡುತ್ತಾರೆ. ರಾಜನಂತೆ ಜೀವನ ನಡೆಸುವಂತಹ ಒಂದು ಅವಕಾಶ ಅವರಿಗೆ ಒದಗಿ ಬರುತ್ತದೆ. ಇನ್ನು ಈ ರೇಖೆ ಈ ರೀತಿ ಹೀಗಿದ್ದರೆ, ಹೀಗೆ ಹೀಗೆ ಹೀಗಿದ್ದರೆ, ಅಂದರೆ ನಾನು ಮೊದಲು ಹೇಳಿದ್ದು ಹೀಗಿದ್ದರೆ ಹೀಗಿದ್ದರೆ ಅವರು ಜೀವನ ಸಂಗಾತಿ, ಅವರು ಕೆಲಸ ಮಾಡಿ ಸಿಂಪತಿಯನ್ನು ಅಪ ಪಡೆದುಕೊಳ್ಳುತ್ತಾರೆ, ಬಹಳ ಸಿಂಪತಿಯನ್ನು ತೋರಿಸ್ತಾರೆ. ಸರಿಯಾಗಿ ಕೆಲಸ ಮಾಡಿ ಮಾಡಲೇ ಮಾಡದೆ, ಅಂದರೆ ಇವರು ಸರಿಯಾಗಿ ಕೆಲಸ ಮಾಡದೆ ತಾವು ಒಪ್ಪಿಕೊಂಡ ಕೆಲಸವನ್ನು ನಾಳೆ ನಾಳೆ ಎಂದು ಮುಂದೂಡ್ತಾ ಹೋಗುತ್ತಾರೆ. ಆದುದರಿಂದ ಅವರ ಜೀವನದಲ್ಲಿ ಅವರಿಗೆ ಹೆಚ್ಚಿನ ಯಶಸ್ಸು ಸಿಗುವುದಿಲ್ಲ. ಇದು ಮೊದಲು ಹೇಳಿದಂಗೆ ಇದು ಇದು ಹೃದಯ ರೇಖೆಯ ರೇಖೆ ಅಲ್ಲ, ಅದು ಹೃದಯ ರೇಖೆ ಇಲ್ಲಿ ತನಕ ಬಂದಿರುತ್ತೆ. ಅದಕ್ಕೆ ಕೆಲವೊಂದು ಹೃದಯ ರೇಖೆ ಹಿಂಗಿರುತ್ತೆ, ಅದಲ್ಲ ಇದು ಇದು ಬೇರೆ ರೇಖೆ ಹೀಗೆ ಬಂದಿರೋದು, ಹೀಗೆ ಹೋಗಿ ಅಲ್ಲಿ ಕೂಡಿರೋದು. ಅಂಥ ರೇಖೆಗಳು ಜೀವನದಲ್ಲಿ ಅವರು ನಾಳೆ ನಾಳೆ ಎಂದು ಕೆಲಸದಲ್ಲಿ ಸೋಮಾರಿಯಾಗಿ ಇರುತ್ತಾರೆ. ಒಂದು ವೇಳೆ ಇವರು ನೋಡಿ, ಇನ್ನು ಕೆಲವರ ಹಸ್ತದಲ್ಲಿ ಈ ಡೊಂಕಾದ ಗೆರೆ ಇರುತ್ತದೆ. ಹೀಗೆ ಡೊಂಕಾದ ಗೆರೆ ಇದ್ದರೆ ಇವರು ಮೃದು ಹೃದಯ, ಇವರು ಮೃದು ಹೃದಯದವರು. ಆದರೆ ತಾಮಸ ಪ್ರವೃತ್ತಿಗಳಲ್ಲಿ ಇವರಿಗೆ ಹೆಚ್ಚಿನ ಒಲವು ಇದ್ದಂತೆ ತೋರುತ್ತದೆ. ಹಾಗೆಯೇ ಇನ್ನು ಕೆಲವರಿಗೆ ಈ ಥರ ಹಲವು ರೀತಿಯಲ್ಲಿ ನಮ್ಮ ಈ ಗೆರೆಯನ್ನು, ಅಂದರೆ ಇದನ್ನು ರಿಂಗ್ Solomon line ಅಂತ ಹೇಳ್ಬೋದು, ಆದರೆ ಇದು ಗುರುರೇಖೆ ಅಂತ ನಾವು ಹೇಳ್ತೀವಿ. ಈ ಗುರುರೇಖೆಯ ಫಲಗಳಿವು. ಹೀಗೆ ಜೀವನದಲ್ಲಿ ಈ ಹಲವು ರೀತಿಯಂತಹ ಫಲಗಳನ್ನು ನಾವು ಕಾಣ್ತೇವೆ. ಅಂದರೆ ಈ ರೇಖೆ, ಈ ಗುರು ರೇಖೆ. ಆದರೆ ನಾವು ನಮ್ಮ ಉದ್ಯೋಗವನ್ನು ನೀವು ನೋಡಬೇಕಾದ್ರೆ, ಯಾವ ಉದ್ಯೋಗವನ್ನು ನೋಡಬೇಕಾದ್ರೆ ಹೃದಯ ರೇಖೆ, ಜ್ಞಾನ ರೇಖೆ, ಆಯುಷ ರೇಖೆ ಎಲ್ಲವೂ ಅದೃಷ್ಟವಂತರ ರೇಖೆಗಳಾಗಿರುತ್ತದೆ. ಬುಧರೇಖೆ ಬುಧ ಪರ್ವಕ್ಕೆ ಬಂದಿರುವ ಉದ್ಯೋಗ, ಭಾಗ್ಯರೇಖೆ ಶನಿ ಪರ್ವಕ್ಕೆ ಬಂದಿದ್ದ ವ್ಯಾಪಾರ ವ್ಯವಹಾರದಿಂದ ಧನಿಕ ಅಂಥ ವಿಚಾರಗಳನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಈಗ ನಾವು ಈ ಗುರು ಗುರುರೇಖೆಯ ಬಗ್ಗೆ ಗುರುರೇಖೆಯ ಬಗ್ಗೆ ತಿಳ್ಕೊಂಡಿದ್ವಿ. ಈ ಗುರುರೇಖೆ ಇಲ್ಲಿಂದ ಬರ್ಬೋದು, ಅಥವಾ ಹಿಂಗೆ ಬರ್ಬೋದು, ಅಥವಾ ಇಲ್ಲಿಂದ ಬರ್ಬೋದು, ಹೀಗೆ ಬರ್ಬೋದು, ಹೀಗೆ ಹೆಂಗಾದರೂ ಬರ್ಬೋದು. ಕೆಲವ್ರದ್ದು ರೇಖೆ ಹೀಗೆ ರಿಂಗ್ ಅಪ್ ಹಂಗೆ ಬರ್ಬೋದು. ಹೀಗೆ ಹಲವು ರೀತಿಯಲ್ಲಿ ಈ ರೇಖೆ ಬಂದಿರುವುದನ್ನು ನಾವು ಹಲವು ಹಸ್ತಗಳಲ್ಲಿ ನೋಡ್ಬೋದು. ಅವರ ಗುಣಗಳು ನಾನು ಹೀಗೆ ಹೇಳಿದಂಗೆ ಅವರ ಅಲ್ಲಿ ಬರುವಂಥ ಸಂಪತ್ತು, ಆ ಆಶ್ರಯ, ಅವರಿಗೆ ಹಣದಿಂದ ಸಂಪತ್ತು ಬರ್ಬೋದು, ಕೆಲವರಿಗೆ ಜ್ಞಾನದಿಂದ ಸಂಪತ್ತು ಬರ್ಬೋದು, ಕೆಲವರಿಗೆ ಕೆಲಸದಿಂದ ಸಂಪತ್ತು ಬರ್ಬೋದು, ಕೆಲವರು ಸೋಮಾರಿತನದಿಂದ ಅವರು ಎಲ್ಲವನ್ನೂ ಕಳೆದುಕೊಳ್ಳುವಂಥ ಸಾಧ್ಯತೆ ಇದೆ. ಇಂತಹ ಹಲವಾರು ವಿಚಾರಗಳಿವೆ, ಅವುಗಳನ್ನು ಮುಂದಿನ ವೀಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗೆಯೇ ನಿಮಗೆ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳುವ ಆಸಕ್ತಿ ಇದೆಯೇ? ಹಸ್ತರೇಖಾ ಸಾಮುದ್ರಿಕ ಶಾಸ್ತ್ರ ಮೂಲಕ ನಿಮ್ಮ ಭವಿಷ್ಯ ತಿಳಿಯಲು ಆಸಕ್ತಿ ಇದ್ದವರು ಮಾತ್ರ ಇದರಲ್ಲಿ ಕೊಟ್ಟಿರುವಂತಹ ವಾಟ್ಸಪ್ ನಂಬರಿಗೆ ವಾಟ್ಸಪ್ ಮೆಸೇಜ್ ಮಾಡಿ ಹಾಯ್ ಅಂತ ಕಳಿಸಿದ್ರೆ ಎಸ್ ಅಂತ ಕಳಿಸಿದ್ರೆ ಸಾಕು. ನೀವು ಕಳಿಸಿದರೆ ನಿಮಗೆ ಮುಂದೇನು ಮಾಡಬೇಕೆಂದು ತಿಳಿಸುತ್ತೇವೆ. ಆ ರೀತಿ ನೀವು ಮಾಡಿದರೆ ನಿಮ್ಮ ಭವಿಷ್ಯ ನಿಮ್ಮ ಮೊಬೈಲ್ನಲ್ಲಿ ಬರುತ್ತದೆ. ನೀವು ನೋಡಿ ನಿಮ್ಮ ಜೀವನ ಹೇಗಿರುತ್ತೆ ಅಂತ ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವ ಮಾರ್ಪಾಟು ಮಾಡಬೇಕೆಂದು ಅನುಸರಿಸಿಕೊಂಡು ಅದನ್ನು ಅನುಸರಿಸಿಕೊಂಡರೆ ಎಷ್ಟೇ ಕಷ್ಟವಿದ್ದರೂ ನಿಮ್ಮ ಕ ನಿಮ್ಮ ಭವಿಷ್ಯವನ್ನು ನೀವೇ ತಿದ್ದಿಕೊಂಡು ನೀವು ಜೀವನದಲ್ಲಿ ಸುಖವನ್ನು ಪಡೆಯಬಹುದು. ಅದಕ್ಕೆ ನೀವು ಮೊದಲೇ ನಿಮ್ಮ ಭವಿಷ್ಯ ಹೇಗಿರುತ್ತೆ ಅಂತ ತಿಳಿಬೇಕು, ಎಲ್ಲಿ ತಿದ್ದುಕೋಬೇಕು, ಯಾವುದು ತಿದ್ದುಕೋಬೇಕು ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.